ಹಾಯ್ ಎಲ್ರಿಗೂ ನಮಸ್ಕಾರ. ಇದು ಭಾನುವಾರ ತುಳಸಿ ಹಬ್ಬದ ದಿನದ Vlog. ಬೆಳಿಗ್ಗೆನೇ ಬೇಗ ಎದ್ದು ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ದೇವ್ರ ಪಾತ್ರೆನೆಲ್ಲ ತೊಳೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಹಬ್ಬ ವಿಶೇಷ ದಿನಗಳು ಬಂತು ಅಂದರೆ ಹಿತ್ತಾಳೆ ಪಾತ್ರೆಗಳು, ಬೆಳ್ಳಿ ಪಾತ್ರೆಗಳನ್ನ ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಹಬ್ಬ ಮುಗಿದ್ಮೇಲೆ ಅದನ್ನು ಕ್ಲೀನ್ ಮಾಡಿ ತೆಗೆದಿಡೋ ಅಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ. ಆದರೂ ದೇವ್ರ ಮನೆ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಮಾಡ್ಕೊಳ್ಳೇಬೇಕಲ್ವ, ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಗಂಧ ಕುಂಕುಮನೆಲ್ಲ ಇಟ್ಕೊಂಡೆ. ಉರುಳಿಗೆ ಸ್ವಲ್ಪ ಜವಾತ್ ಪೌಡ್ರು, ಪಚ್ಕರ್ಪೂರ, ಅರಿಶಿನ ಕುಂಕುಮ ಹಾಕಿ ಹೂವನ್ನ ಇಡ್ತಾಯಿದ್ದೀನಿ. ನಾನು ಮನೆಯಲ್ಲಿ ಎಲ್ಲ ಕಡೆ ಆಲ್ಮೋಸ್ಟ್ ದೇವ್ರ ಮನೆಯಲ್ಲಿ ಹಾಗೆ ಮನೆ ಬಾಗಿಲಲ್ಲಿ ತುಳಸಿ ಹತ್ರ ಎಲ್ಲ ಕಡೆ ಹುರುಳಿನ ಇಡ್ತೀನಿ. ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಹುರುಳಿಗಳಿಗೆಲ್ಲ ಡೆಕೋರೇಟ್ ಮಾಡಿಕೊಂಡೆ ಹೂವನ್ನ ಇಟ್ಟು. ಹಾಗೆ ಮಧುರ ಕೈರುಚಿನ ನೀವೀಗಾಗಲೇ ನೋಡೇ ಇದ್ದೀರಾ, ಸವಿದು ಕೂಡ ಇದ್ದೀರಾ ಆಲ್ಮೋಸ್ಟ್ ಸುಮಾರು ಜನ. ನಾನು ಕೂಡ ದೀಪಾವಳಿ ಹಬ್ಬಕ್ಕೆ ಕಜ್ಜಾಯದ ಹಿಟ್ಟನ್ನು ತರಿಸ್ಕೊಂಡಿದ್ದೆ. ಆವತ್ತು ಸರಿಯಾಗಿ ಕಜ್ಜಾಯ ತಿನ್ನೋಕ್ಕಾಗಲಿಲ್ಲ, ಎಲ್ಲ ದಿನ ಪೂರ್ತಿ ನಿಂತ್ಕೊಂಡು ಕಜ್ಜಾಯ ಮಾಡಿದ್ರಿಂದ ಆವತ್ತು ತಿನ್ನೋಕ್ಕಾಗಲಿಲ್ಲ. ಸರಿ, ಇವತ್ತು ತುಳಸಿ ಹಬ್ಬದ ದಿನ ಕಿರು ದೀಪಾವಳಿ ಇರುತ್ತೆ, ಚೆನ್ನಾಗಿರುತ್ತೆ ಅಂಥೇಳಿ ತರಿಸ್ಕೊಂಡೆ. ನಿಜವಾಗ್ಲೂ ತುಂಬ ತುಂಬ ರುಚಿಯಾಗಿತ್ತು. ಒಂದಷ್ಟು ಕಜ್ಜಾಯಗಳನ್ನ ಮಾಡಿ ಇಟ್ಬಿಟ್ಟೆ. ಪದೇ ಪದೇ ತೆಗೆದಿಡೋದು ಫ್ರಿಜ್ಜಲ್ಲಿ ಮತ್ತೆ ಮತ್ತೆ ಮಾಡೋದೆಲ್ಲ.
ಕಷ್ಟ ಆಗುತ್ತೆ ಅಂಥೇಳಿ ಒಂದೇ ಸಾರಿ ಎಲ್ಲ ಕಜ್ಜಾಯಗಳನ್ನು ಕೂಡ ಮಾಡ್ಕೊಂಬಿಟ್ಟೆ. ಕಜ್ಜಾಯ ಮಾಡೋದ್ರ ಜೊತೆಗೆ ಈ ಕಜ್ಜಾಯದಲ್ಲಿರುವಂಥ ಎಣ್ಣೆನ ಪ್ರೆಸ್ ಮಾಡಿ ತೆಗೆಯೋದೇ ದೊಡ್ಡ ಕೆಲಸ ಅಂತ ಹೇಳ್ಬೋದು. ಈಗ ಕಜ್ಜಾಯನೆಲ್ಲ ಮುಗಿಸಿದಾಯಿತು. ಒಂದು ಸಾರಿಗೆ ಮಾಡಿಟ್ಬಿಟ್ರೆ ಬೇಕಂದಾಗ ಆಗಾಗ ತಗೊಂಡು ತಿಂದು ಖಾಲಿ ಮಾಡ್ತಾರೆ ಮಕ್ಕಳು. ದೀಪಾವಳಿ ಟೈಮಲ್ಲಿ ಕಜ್ಜಾಯ ಎಷ್ಟಿರುತ್ತೆ ಮನೆಯಲ್ಲಂದರೆ ಹೋದರೂ ಬಂದರೂ ಎಲ್ಲದಕ್ಕೂ ಕಜ್ಜಾಯಗಳನ್ನೇ ಕೊಡ್ತಾ ಇರ್ತೀನಿ ನಾನಂತೂ. ಸೊ ಆಲ್ಮೋಸ್ಟ್ ಎಲ್ಲರೂ ಕೂಡ ಹೀಗೆ ಅನಿಸುತ್ತೆ. ಯಾಕೆಂದರೆ ತಿನ್ನೋದಕ್ಕೆ ಏನೇ ಸ್ನ್ಯಾಕ್ಸ್ ಕೇಳಿದ್ರು ಮಧ್ಯಾಹ್ನ ಟೈಮಲ್ಲಿ ಎಲ್ಲ ಟೈಮಲ್ಲೂ ಕಜ್ಜಾಯಗಳನ್ನ ಹೆಚ್ಚಾಗಿ ಕೊಡ್ತೀನಿ. ಇದ್ರ ಜೊತೆಗೆ ನಾನಿವತ್ತು ಕರ್ಜಿಕಾಯಿನೂ ಕೂಡ ಮಾಡಿದ್ದೆ. ಗೌರಿ ಗಣೇಶ ಹಬ್ಬದ ಟೈಮಿಗೆ ತಿಂದಿದ್ದೆ ಅಷ್ಟೇ. ಹಬ್ಬಗಳು ಬಂದಾಗಲೇ ಈ ಸ್ವೀಟ್ಸ್ ಎಲ್ಲ ನೆನಪಿಗೆ ಬರೋದು. ನನಗೆ ಕರ್ಜಿಕಾಯಿ ತುಂಬ ಇಷ್ಟ ಆಗುತ್ತೆ, ಚೆನ್ನಾಗಿ ಎಳ್ಳು ಹಾಕಿ ಮಾಡ್ಕೊಳ್ತೀನಿ. ಹಬ್ಬದ ಸಮಯದಲ್ಲಿ ದೇವ್ರ ಹೆಸರಿನಲ್ಲಿ ನಾವು ಕೂಡ ಚೆನ್ನಾಗಿ ಪ್ರಸಾದಗಳನ್ನ ಬಾರಿಸ್ಬಿಡೋದೆ. ಕರ್ಜಿಕಾಯಿ ಕೂಡ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು, ತುಂಬ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಇದ್ರ ಜೊತೆಗೆ ಪಂಚಕಜ್ಜಾಯ ಮಾಡಿದ್ದೆ ದೇವ್ರಿಗೆ ನೈವೇದ್ಯ ಹಾಕಿ ಅಂಥೇಳಿ. ಕೃಷ್ಣನಿಗೆ ತುಂಬಾ ಇಷ್ಟ ಪಂಚಕಜ್ಜಾಯ. ಹಾಗೆ ಇದ್ರ ಜೊತೆಗೆ ಶಾವಿಗೆ ಪಾಯಸ ಮಾಡಿದ್ದೆ, ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಶಾವಿಗೆ ಪಾಯಸ ಹಾಗೆ ಬೇಳೆ ಹೋಳಿಗೆ ನನಗೆ ತುಂಬ ತುಂಬ ಇಷ್ಟ ಆಗುತ್ತೆ. ಪ್ರತಿಯೊಂದು ಹಬ್ಬದಲ್ಲೂ ನಾನು ಶಾವಿಗೆ ಪಾಯಸನಂತೂ ಮಾಡ್ತಾನೆ ಇರ್ತೀನಿ. ತುಂಬ ಈಸಿಯಾಗಿ ಆಗುವಂಥದ್ದು ಕೂಡ. ನೋಡಿ ಎಷ್ಟು ಚೆನ್ನಾಗಿ ಪಾಯಸ ಆಗಿದೆ. ಈಗ ದೇವ್ರಿಗೆ ನೈವೇದ್ಯ ಎಲ್ಲ ಆಯಿತು. ಈಗ ಮನ್ ಮನೆಯಲ್ಲಿ ಮೊದಲಿಗೆ ದೇವ್ರ ಪೂಜೆನ ಆರಂಭ ಮಾಡ್ಕೊಳ್ಳೋಣ ಅಂಥೇಳಿ ಈಗಾಗಲೇ ದೇವ್ರ ಫೋಟೋನೆಲ್ಲ ಒರೆಸಿ ಗಂಧ ಕುಂಕುಮ ಎಲ್ಲ ಇಟ್ಕೊಂಡಿದ್ದೆ. ಪೂಜೆಗೆ ಬೇಕಾಗಿರೋ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಕೂಡ ರೆಡಿ ಮಾಡ್ಕೊಂಡು ಇಟ್ಕೊಂಡು ನೈವೇದ್ಯ ಮಾಡಿಟ್ಬಿಟ್ಟು ಬಂದು ನಾನು ಇಲ್ಲಿ ಪೂಜೆನ ಆರಂಭ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ನೈವೇದ್ಯ ಎಲ್ಲ ರೆಡಿಯಾಗಿತ್ತು ಅಂದರೆ ಪೂಜೆ ಬೇಗನೆ ಆಗಿಬಿಡುತ್ತೆ.
ಮತ್ತೆ ಪೂಜೆ ಎಲ್ಲ ಮುಗಿಸಿ ನೈವೇದ್ಯ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಮುಂಚೆನೇ ಎಲ್ಲ ರೆಡಿ ಮಾಡಿ ಎಲ್ಲ ಇಟ್ಕೊಂಡು ಪೂಜೆ ಕುತ್ಕೊಂಡ್ಬಿಡ್ತೀನಿ. ಈಗ ದೇವರಿಗೆಲ್ಲ, ದೇವ್ರ ಫೋಟೋಗೆಲ್ಲ ಹೂವನ್ನೆಲ್ಲ ಇಟ್ಟು ಗಂಧದ ಕಡ್ಡಿ ಹಚ್ಚಿ ಮೊದಲು ಮನೆ ದೇವರಿಗೆಲ್ಲ ಪೂಜೆ ಮಾಡಿಕೊಂಡೆ. ಪೂಜೆ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಾಯಿತು. ಪೂಜೆ ಆಗೋದ್ರೊಳಗಡೆ ಆರೂವರೆ ಆಯಿತು. ಮನೆಯಲ್ಲೇ ಪೂಜೆ ಆಗೋದ್ರೊಳಗಡೆ ಆರೂವರೆ ಆರು ಮುಕ್ಕಾಲು ತನಕ ಆಗೋಯಿತು. ಈಗ ದೇವ್ರಿಗೆ ಮಂಗಳಾರತಿ ಮಾಡಿ ಮನೆ ದೇವರಿಗೆಲ್ಲ ನೈವೇದ್ಯ ಮಾಡಿ ಅದಾದಮೇಲೆ ತುಳಸಿ ಪೂಜೆನ ಆರಂಭ ಮಾಡಬೇಕು. ಪೂಜೆ ಎಲ್ಲ ಆಯ್ತು. ಈಗ ಇವತ್ತು ಪೂಜೆನಲ್ಲಿ ತುಂಬ ಹೆಲ್ಪ್ ಮಾಡಿದ್ದು ಚಿನ್ನಿ ನನಗೆ. ಆಲ್ಮೋಸ್ಟ್ ರಂಗೋಲಿನೆಲ್ಲ ಅವಳೇ ಬಿಡಿಸಿದ್ಲು, ತುಂಬ ತುಂಬ ಹೆಲ್ಪ್ ಮಾಡಿದ್ಲು. ಹಾಗೆ ಕೆಲವರು ನನಗೆ ಕಮೆಂಟ್ ಮೂಲಕ ಕೇಳಿದ್ರಿ, ಪೂಜೆ ಸಹ ಪಾತ್ರೆಗಳನ್ನೆಲ್ಲ ನೀವು ರಾತ್ರಿ ತೊಳ್ಕೊಂಡ್ರಾ ಶನಿವಾರ ಅಂತ ಹೇಳಿ. ಇಲ್ಲ, ನಾನೆಲ್ಲ ಪೂಜೆ ಪಾತ್ರೆಗಳನ್ನು ಭಾನುವಾರನೇ ಬೆಳಿಗ್ಗೆನೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೇ ತೊಳೆದೆ. ಶನಿವಾರ ರಾತ್ರಿ ಸಮಯದಲ್ಲಿ ನಾನು ಯಾವಾಗಲೂ ಪೂಜಾ ಪಾತ್ರೆಗಳನ್ನ ಯಾವುದೂ ತೊಳೆಯೋದಿಲ್ಲ. ಆಲ್ಮೋಸ್ಟು ನಾನು ಭಾನುವಾರ ತಪ್ಪಿದ್ರೆ ತುಂಬ ರೇರು ಭಾನುವಾರನೂ ತೊಳೆಯೋದು, ಗುರುವಾರ ತೊಳಿತೀನಿ. ಈಗ ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಆಯಿತು. ಈಗ ತುಳಸಿ ಪೂಜೆ ಮಾಡೋಣ ಬನ್ನಿ. ಮೊದಲಿಗೆ ತುಳಸಿ ಅಮ್ಮನ ಇಡೋವಂಥ ಜಾಗನೆಲ್ಲ ಕ್ಲೀನ್ ಮಾಡಿಕೊಂಡು ನೀರಲ್ಲಿ ಚೆನ್ನಾಗಿ ತೊಳೆದು ತುಳಸಿ ಮೇಲೆ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿದೆ. ಅದಾದಮೇಲೆ ತುಳಸಿ ಬೃಂದಾವನಕ್ಕೂ ಕೂಡ ಸ್ವಲ್ಪ ನೀರನ್ನೆಲ್ಲ ಹಾಕಿ ಕ್ಲೀನ್ ಮಾಡಿಕೊಂಡು ಮೊದಲಿಗೆ ಅರಿಶಿನ ಕುಂಕುಮನ ಇಡ್ತಾಯಿದ್ದೀನಿ. ತುಳಸಿ ಪೂಜೆನ ಸ್ಟಾರ್ಟ್ ಮಾಡೋದ್ರೊಳಗಡೆ ನನಗೆ ಆಯಿತು, ಆರು ಮುಕ್ಕಾಲು ಆಯ್ತಾ ಬಂತು. ಪೂಜೆ ಕೂತ್ಕೊಂಡಿದ್ದೀನಿ, ಸುಮಾರು ಟೈಮ್ ಹಿಡಿಯುತ್ತೆ. ಈಗ ಮೊದಲಿಗೆ ಗಂಧನೆಲ್ಲ ಹಚ್ತಾಯಿದ್ದೀನಿ, ಅರಿಶಿನ ಹಚ್ತಾಯಿದ್ದೀನಿ, ಕುಂಕುಮ ಇಡ್ತಾಯಿದ್ದೀನಿ. ಬೃಂದಾವನಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ತುಳಸಿ ಬೃಂದಾವನ, ನೋಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಮನೆ ಬಾಗಿಲಲ್ಲಿ ತುಳಸಿ ಇದ್ದಷ್ಟು ತುಂಬಾ ಪಾಸಿಟಿವ್ ವೈಬ್ಸ್ ಇರುತ್ತೆ, ನಮಗೆ ತುಂಬಾ ಒಳ್ಳೆಯದಾಗತ್ತೆ. ಈಗ ದೇವ್ರ ಮುಂದೆ ಬಿಡಿಸ್ತಾ ಇರೋ ರಂಗೋಲಿಗಳನ್ನೆಲ್ಲ ನಾನೇ ಬಿಡಿಸ್ತಾ ಇದ್ದೀನಿ. ಇವತ್ತು ಅಷ್ಟದಳ ರಂಗೋಲಿನ ಹಾಕ್ತಾ ಇದ್ದೀನಿ. ಇದೆಲ್ಲ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾಗಿರುವಂಥ ರಂಗೋಲಿ. ಹಾಗೆ ಸುಮಾರು ಜನ ಕೇಳಿದ್ರಿ ತುಳಸಿ ಹಬ್ಬನ ತುಳಸಿ ಹಬ್ಬದ ದಿನ ಮಾಡೋಕ್ಕಾಗಲಿಲ್ಲ ಅಂತ. ಇವತ್ತು ನೀವು ಮಾಡ್ಬೋದು ತುಳಸಿ ಪೂಜೆನ. ಇವತ್ತು ಸಂಜೆ ನೀವೊಂದು ಐದೂವರೆಯಿಂದ ಏಳು ಗಂಟೆ ಒಳಗಡೆ ನೀವು ಪೂಜೆ ಮಾಡ್ಕೋಬೋದು. ಒಂದು ವೇಳೆ ಇವತ್ತು ಸಾಧ್ಯ ಆಗಲಿಲ್ಲ ನಿಮಗೆ ಅಂದರೆ ಇನ್ನು ಎರಡು ವಾರ ಕಾರ್ತಿಕ್ ಸೋಮವಾರ ಇರೋದ್ರಿಂದ ನಾಳಿದ್ದು ಬರೋವಂಥ ಸೋಮವಾರ, ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ನೀವು ತುಳಸಿ ಪೂಜೆನ ಮಾಡ್ಕೋಬೋದು. ನಿಮ್ಗೆ ಅನುಕೂಲ ನೋಡಿಕೊಂಡು ಕಾರ್ತಿಕ ಮಾಸ ಮುಗಿಯೋದ್ರೊಳಗಡೆ ಪೂಜೆ ಮಾಡ್ಕೊಳ್ಳಿ. ಹಾಗೆ ಮುನ್ನೂರ ಅರವತ್ತೈದು ಬತ್ತಿ ದೀಪಾರಾಧನೆ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಅದರಲ್ಲಿ ಹಲವಾರು ಜನ ಮನೆಯಲ್ಲಿ ದೀಪನ ಹಚ್ಚೋ ಹಾಗಿಲ್ಲ ಅಂತ ಕೇಳಿ ಕಮೆಂಟ್ ಮೂಲಕ ಕೇಳಿದ್ರಿ. ನಾನು ಸುಮಾರು ವರ್ಷದಿಂದ ಈ ದೀಪ ಹಚ್ಚಿದ್ದೀನಿ. ಅದು ಚತುರ್ದಶಿ ದಿನ ಮಾತ್ರ ಹಚ್ಚಿದ್ದೀನಿ. ಈ ದೀಪ ಹಚ್ಚಿ ನಿಮ್ಗೊಂದು ವೇಳೆ ಸಮಾಧಾನ ಆಗಲಿಲ್ಲ ಅಂತ ಹೇಳಿದ್ರೆ ಶಿವನ ಮುಂದೆ ದೀಪನ ಹಚ್ಚಿ ಅದಾದಮೇಲೆ ತುಳಸಿ ಮುಂದೆ ಈ ದೀಪನ ಇಡ್ಬೋದು. ಹಾಗೆ ಮನೆ ಮನೆ ಬಾಗ್ಲಲ್ಲಿ ರಂಗೋಲಿ ಇಡ್ತೀವಲ್ಲ, ಆ ರಂಗೋಲಿ ಮೇಲೆ ಈ ದೀಪನ ಇಡ್ಬೋದು. ಅಥವಾ ಈ ಕಾಂಪೌಂಡ್ ಮೇಲೆ ಸ್ವಲ್ಪ ಎತ್ತರವಾಗಿರುವಂಥ ಜಾಗದಲ್ಲೂ ಕೂಡ ಈ ದೀಪನ ನೀವು ಬೆಳಗಿಸ್ಬೋದು. ಅದು ಬಿಟ್ಟರೆ ಇವತ್ತು ಪೌರ್ಣಮಿ ದಿನ ಅಷ್ಟೇ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪಾರಾಧನೆ ಮಾಡೋಕ್ಕಾಗೋದು. ಈ ದೀಪಾರಾಧನೆ ಏನಕ್ಕಪ್ಪ ಮಾಡ್ತಾರೆ ಅಂದರೆ, ವರ್ಷ ಪೂರ್ತಿ ನಾವು ಎಷ್ಟೋ ದಿನಗಳಲ್ಲಿ ದೀಪಾರಾಧನೆ ಮಾಡಿರೋಕ್ಕಾಗಲ್ಲ. ಹಾಗಾಗಿ ಈ ದೀಪಾರಾಧನೆ ಮಾಡೋದ್ರಿಂದ ವರ್ಷ ಪೂರ್ತಿ ದೀಪಾರಾಧನೆ ಮಾಡಿದ್ದೀವಿ ಅನ್ನೋ ಪುಣ್ಯ ಬರುತ್ತೆ ಅಂಥೇಳಿ ಈ ದೀಪಾರಾಧನೆನ ಮಾಡೋದು. ಹಾಗೆ
ತಟ್ಟೆನಲ್ಲಿ ಇಟ್ಟಿರುವಂಥ ಅಕ್ಕಿ ಬೆಲ್ಲನೆಲ್ಲ ಏನು ಮಾಡೋದು ಅಂತ ಕೇಳಿದ್ರಿ. ನೀವು ಅಕ್ಕಿ ಬೆಲ್ಲ ಬಾಳೆಹಣ್ಣನ್ನೆಲ್ಲ ಗೋಮಾತೆಗೆ ತಿನ್ನಿಸ್ಬೋದು, ನೀವು ಕೂಡ ಸ್ವೀಕರಿಸ್ಬೋದು. ಆದರೆ ಗೋಮಾತೆಗೆ ತಿನ್ನಿಸಿ ತುಂಬಾ ಒಳ್ಳೆಯದು. ಹಾಗೆ ಇನ್ನೊಂದಷ್ಟು ಜನ ನನಗೆ ಕಮೆಂಟ್ ಮೂಲಕ ಲಾಸ್ಟ್ ಟೈಮ್ ನಾನು ವಿಡಿಯೋ ಪೋಸ್ಟ್ ಮಾಡಿದಾಗ ತುಳಸಿ ಪೂಜೆದು, ಆಗ ನೆಲ್ಲಿಕಾಯಿ ಗಿಡನ ಈ ಥರ ಕಟ್ ಮಾಡ್ಕೊಂಡು ಬಂದು ಇಡೋದು ಎಷ್ಟು ಸರಿ ಅಂತ ಕೇಳಿದ್ರಿ. ನಾನು ಕೂಡ ಇಷ್ಟು ವರ್ಷದಿಂದ ಇದನ್ನು ಸುಮಾರು ಸಾರಿ ಯೋಚನೆ ಮಾಡಿದ್ದೀನಿ. ಆದರೆ ಆಗ್ಲಿಂದನೂ ಅಮ್ಮನೂ ಹೀಗೆ ಮಾಡಿದ್ದರಿಂದ ಇದೇ ರೀತಿ ನೆಲ್ಲಿಕಾಯಿ ಗಿಡ ತೊಗೊಂಡು ಬಂದಿಟ್ಟು ಪೂಜೆ ಮಾಡ್ತಿದ್ವಿ. ಆದರೆ ನಾನು ಇದಕ್ಕೆ ಮುಂಚೆನೇ ಗಿಡನೇ ನೆಲ್ ಬೆಟ್ಟದ ನೆಲ್ಲಿಕಾಯಿ ಗಿಡನೇ ತೊಗೊಂಡು ಬಂದಿಟ್ಟು ತುಳಸಿ ಪೂಜೆ ಮಾಡಿದ್ದೆ. ಆದರೆ ಬೆಟ್ಟದ ನೆಲ್ಲಿಕಾಯಿ ಗಿಡ, ಬನ್ನಿ ಗಿಡ, ಬಿಲ್ವಪತ್ರೆ ಗಿಡ, ತುಳಸಿ ಗಿಡ ಎಲ್ಲ ತುಂಬ ಸೂಕ್ಷ್ಮ ಗಿಡಗಳು. ಒಂದು ಪೀರಿಯಡ್ಸ್ ಆಗಿರೋವಾಗ ಅಥವಾ ನಾವು ನಾನ್ ವೆಜಿಟೇರಿಯನ್ ಆಗಿರೋದ್ರಿಂದ ಮನೆಗೆ ಹೋಗೋರು ಬರೋರು ಬರ್ತಾ ಇರ್ತಾರೆ. ಎಷ್ಟೇ ಸೂಕ್ಷ್ಮವಾಗಿ ನಮ್ಮ ನೆರಳು ಬೀಳದೆ ಇರೋ ಥರ ನೋಡಿಕೊಂಡ್ರು ಕೂಡ ಕೆಲವೊಂದು ಟೈಮ್ ಒಣಗೋಗ್ಬಿಡುತ್ತೆ. ಈಗ ರೀಸೆಂಟಾಗಿ ನಾನು ಎರಡು ಗಿಡ ತಗೊಂಡೆ, ಅದರಲ್ಲಿ ಬಿಲ್ವಪತ್ರೆ ಗಿಡ ಚೆನ್ನಾಗಿದೆ, ಬನ್ನಿ ಗಿಡ ಒಣಗೋಯ್ತು. ಹಾಗಾಗಿ ಮುಂದಿನ ವರ್ಷಕ್ಕೆ ಖಂಡಿತ ನಾನು ಬೆಟ್ಟದ ನೆಲ್ಲಿಕಾಯಿ ಗಿಡನೇ ತೊಗೊಂಡು ಬಂದಿಟ್ಟು ತುಳಸಿ ಪೂಜೆ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಖಂಡಿತ ಇದು ತಪ್ಪು ಅಂತ ನನಗೂ ಸುಮಾರು ಸಾರಿ ಅನಿಸಿದೆ. ನಾವು ಪೂಜೆ ಮಾಡೋಕ್ಕೋಸ್ಕರ ಮರದಲ್ಲಿರೋ ಎಲ್ಲ ಬಳ್ಳಿಗಳನ್ನ ಕಟ್ ಮಾಡೋದು ಒಳ್ಳೇದಲ್ಲ ಅಂಥೇಳಿ ಖಂಡಿತ ನಾನು ಕೂಡ ಮುಂದಿನ ವರ್ಷ ಪ್ರಯತ್ನ ಪಡ್ತೀನಿ. ಈಗ ತುಳಸಿ ಪೂಜೆ, ತುಳಸಿ ಕಲ್ಯಾಣ ಎಲ್ಲ ತುಂಬಾ ಚೆನ್ನಾಗಾಯಿತು. ಈ ವರ್ಷದ ಕೊನೆಯ ಹಬ್ಬ ತುಳಸಿ ಹಬ್ಬ ತುಂಬ ತುಂಬ ಚೆನ್ನಾಗಾಯಿತು. ಹಾಗೆ ಕೆಲವರು ಕೇಳಿದ್ರಿ ಇಲ್ಲಿ ಇಟ್ಟಿರುವಂಥ ಮಡ್ಲಕ್ಕಿನ ಏನು ಮಾಡೋದು ಅಂತೇಳಿ. ಮಡ್ಲಕ್ಕಿಗೆ ಇಟ್ಟಿರುವಂಥ ಸೀರೆ ನೀವೇ ಉಟ್ಕೋಬೋದು, ಅಥವಾ ನಿಮ್ಮಮ್ಮ ಅತ್ತೆ ಮನೆಯಲ್ಲಿರುವಂಥ ಹಿರಿಯರಿಗೆ ಕೊಟ್ಟು ನಮಸ್ಕಾರ ಮಾಡ್ಕೋಬೋದು, ಇಲ್ಲ ದೇವಸ್ಥಾನದಲ್ಲಿ ಹೋಗಿ ಯಾರಾದರೂ ಹಿರಿ ಮುತ್ತೈದೆ ಕೊಟ್ಟು ಆಶೀರ್ವಾದ ಕೂಡ ತಗೋಬೋದು. ಈಗ ದೇವ್ರ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ನಮ್ಮನೆ ತುಳಸಿ ಹಬ್ಬ ನೋಡಿ ಹೀಗೆ ಆಚರಣೆ ಮಾಡಿದೆ. ನೀವೆಲ್ಲ ಹೇಗೆ ತುಳಸಿ ಹಬ್ಬನ ಆಚರಿಸಿದ್ರಿ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂಥೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಪೇಜ್ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.